ಹಲೋ ಸ್ನೇಹಿತರೆ, welcome to my channel Prarthana. ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಮುತ್ತೈದೆಯರಿಗೆ ಶೃಂಗಾರ ಮಾಡಿಕೊಳ್ಳುವುದೆಂದರೆ ತುಂಬ ಇಷ್ಟ. ಹಬ್ಬ ಹರಿದಿನಗಳಾಗಲಿ, ಮದುವೆ ಫಂಕ್ಷನ್ಗಳಾಗಲಿ ಚೆನ್ನಾಗಿ ರೆಡಿ ಆಗೋದೆಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಹಳ್ಳಿಯಲ್ಲೇ ಆಗಲಿ, ಸಿಟಿಯಲ್ಲೇ ಆಗಲಿ ಚೆನ್ನಾಗಿರೋ ಸೀರೆ ಉಟ್ಕೋಬೇಕು, ಚೆನ್ನಾಗಿರೋ ಒಡವೆಯನ್ನು ಹಾಕ್ಕೋಬೇಕು, ಸುಂದರವಾಗಿ ಕಾಣಬೇಕು ಅಂದರೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ. ಅದರಲ್ಲಿರೋ ಬಂಗಾರದ ಮಾಂಗಲ್ಯ ಸರಕ್ಕೆ ಇರುವ ಕಳೆಯೇ ಬೇರೆ. ಸ್ನೇಹಿತರೆ, ನಿಮಗಿದು ಗೊತ್ತೇ? ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಾಂಗಲ್ಯ ಸರಕ್ಕಿರುವ ಮಹತ್ವನೇ ಬೇರೆದು. ಮಾಂಗಲ್ಯ ಸರಕ್ಕೆ ತ್ರಿಮೂರ್ತಿಯರ ಪತ್ನಿಯರಾದ ತಾಯಿ ಮಹಾಲಕ್ಷ್ಮಿ, ತಾಯಿ ಪಾರ್ವತಿ ಮತ್ತು ತಾಯಿ ಸರಸ್ವತಿಯ ಆಶೀರ್ವಾದವಿರುವುದು. ಒಂದು ಹೆಣ್ಣು ಮಾಂಗಲ್ಯವನ್ನು ಹಾಕಿಕೊಂಡರೆ ಅವಳನ್ನು ಸುಮಂಗಲೆ ಎಂದು ಗುರುತಿಸುವುದುಂಟು. ಸ್ನೇಹಿತರೆ, ಕೆಲವು ಹೆಣ್ಣು ಮಕ್ಕಳು ತಮ್ಮ ಮಾಂಗಲ್ಯ ಸರವನ್ನು ಬೇರೆಯವರಿಗೆ ಕೊಡುವುದಾಗಲಿ, ಅವರ ಮಾಂಗಲ್ಯ ಸರವನ್ನು ಹಾಕಿಕೊಳ್ಳುವುದಾಗಲಿ ಮಾಡುತ್ತಾರೆ. ಹೀಗೆ ಮಾಡಬಾರದು. ಹೀಗೆ ಮಾಡಿದ್ದಲ್ಲಿ ಅಪಾಯ ಉಂಟಾಗುವುದು ಹಾಗೂ ತನ್ನ ಗಂಡನನ್ನು ಅಪಾಯಕ್ಕೆ ತಳ್ಳಿದಂತಾಗುವುದು. ಆದ್ದರಿಂದ ಮುತ್ತೈದೆತನವನ್ನು ಕಾಪಾಡಿಕೊಳ್ಳುವುದು ಪ್ರತಿ ಹೆಣ್ಣಿನ ಕರ್ತವ್ಯವೂ ಮತ್ತು ಅಧಿಕಾರವೂ ಕೂಡ ಹೌದು. ಹೀಗೆ ಮಾಡಿದ್ದಲ್ಲಿ ತಾಯಿ ದೇವಿ ದುರ್ಗೆಯ ಪ್ರೀತಿಗೆ ಮತ್ತು ಆಶೀರ್ವಾದಕ್ಕೆ ನೀವು ಪಾತ್ರರಾಗುವಿರಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.